ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my channel Samantha's Sam-Jam. ತುಂಬ ತಿಂಗಳುಗಳಿಂದ ನಾನು ಯಾವುದೂ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಕೆಲವರು ಕೇಳಿದರು ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಕೇಳಿದರು, ಯಾಕೆ ವಿಡಿಯೋ ಮಾಡೋಕ್ಕಾಗಿಲ್ವಾ, ಏನಾಯಿತು ಅಂತ. ಆ್ಯಕ್ಚುಲಿ ಅಮ್ಮಂಗೆ ಹುಷಾರಿರಲಿಲ್ಲ. ಸೊ ಅಮ್ಮ ತುಂಬ ಸಿವಿಯರ್ ಆಗಿರೋ ಕಂಡೀಷನಲ್ಲಿ ಮತ್ತೆ ಹೊರಗೆ ಬಂದಿರೋದು. ನಾನು ಅದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ನನಗೆ ಎರಡು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದೆ ಫ್ರೆಂಡ್ಸ್. ಒಂದು ಸಂತೋಷವಾಗಿರೋ ವಿಷಯ, ಇನ್ನೊಂದು ಫ್ಯೂ ಮಂತ್ಸ್ ಹಿಂದೆ ನನಗದು ತುಂಬ ದುಃಖ ಕೊಟ್ಟಿರೋ ವಿಷಯ, ಬಟ್ ಈಗ ಅದೆಲ್ಲ ಸರಿ ಹೋಗಿದೆ. ಅದು ನಮ್ಮಮ್ಮನ ವಿಷಯ. ಅಮ್ಮ ತುಂಬ ಸಫರ್ ಪಟ್ಬಿಟ್ರು ಲೈಫಲ್ಲಿ. ಅವ್ರಿಗೆ ಇಂಟೆಸ್ಟೈನ್ ಕ್ಯಾನ್ಸರ್ ಆಗಿತ್ತು. ಇಂಟೆಸ್ಟೈನ್ ಕ್ಯಾನ್ಸರ್ ಆಗಿ ಬೆಡ್ ರಿಡನ್ ಆಗಿಬಿಟ್ರು. ಆಪ್ರೇಷನ್ ಮಾಡಿ ಬೆಡ್ ರಿಡನ್ ಆಗಿದ್ದರು. ಈಗ ಅವರು ರಿಕವರ್ ಆಗಿದ್ದಾರೆ.
ಫ್ರೆಂಡ್ಸ್, ಇದು ಅಮ್ಮಂಗೆ ಬಯೋಪ್ಸಿ ಎಲ್ಲ ಮಾಡಿಸ್ಬಿಟ್ಟು ಆಪ್ರೇಷನ್ಗೆ ಕರ್ಕೊಂಡು ಹೋಗೋ ಟೈಮು. ಆದರೆ ಅವ್ರಿಗೆ ಹೇಳಿರಲಿಲ್ಲ ಅವರಿಗೆ ಈ ಥರ ಇಂಟೆಸ್ಟೈನ್ ಕ್ಯಾನ್ಸರ್ ಆಗಿದೆ ಅಂತ. ಅವ್ರಿಗೆ ವಿಷಯನೇ ನಾವು ಹೇಳಲಿಲ್ಲ. ಯಾಕಂದರೆ ಡಾಕ್ಟ್ರು ಹೇಳಿದರು ಅದನ್ನ ವಿಷಯ ಗೊತ್ತಾಗ್ತಿದ್ದಂಗೆ ಅವರು ಸ್ವಲ್ಪ ಕುಗ್ಗಿ ಹೋಗ್ಬೋದು ಅಂತ. ಬಟ್ ಬೈ ಮಿಸ್ಟೇಕ್ ಒಬ್ಬರು ನರ್ಸ್ ಬಂದಾಗ ಬಯೋಪ್ಸಿ ರಿಪೋರ್ಟ್ ಅಂತ ಹಂಗೆ ಮಾತಾಡಬೇಕಾದ್ರೆ ಅವ್ರಿಗೆ ವಿಷಯ ಗೊತ್ತಾಯಿತು, ಅವ್ರಿಗೆ ಕ್ಯಾನ್ಸರೇ ಆಗಿದೆ, ಹೀಗಾಗಿದೆ ಅಂತ. ಬಟ್ ಅವರು ಆಪ್ರೇಷನ್ ಆದಮೇಲೂ ತುಂಬ ಧೈರ್ಯವಾಗಿ ಅದನ್ನು ಎದುರಿಸಿದ್ರು. ನನಗೆ ಹೇಳ್ತಾಯಿದ್ರು, ನೀವೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ನಾನು ಚೆನ್ನಾಗೇ ಇರ್ತೀನಿ, ನಾನು ರಿಕವರ್ ಆಗ್ತೀನಿ ಅಂತ ಅವರೇ ನಮಗೆ ಸಮಾಧಾನ ಮಾಡ್ತಾಯಿದ್ರು. ಸೊ ಇದು ಆ ಮೂಮೆಂಟಿಗೆ ತೆಗ್ದಿರೋ ಕೆಲವೊಂದು ವೀಡಿಯೋ. ನನಗೆ ನಮ್ಮಮ್ಮನ ಆ ಧೈರ್ಯ, ಆ ಟೈಮಲ್ಲೂ ಅವ್ರ ಧೈರ್ಯ ನೋಡಿ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾನೆಲ್ಲ ಒಂದು ಸಣ್ಣ ವಿಷಯಕ್ಕಾದರೆ ಬೇಗ ಕುಗ್ಗಿ ಹೋಗ್ಬಿಡ್ತೀನಿ. ಆದರೆ ನನ್ನ ತಾಯಿ ಅಷ್ಟು ಸಾವಿನ ನಡುವೆಲೂ ತುಂಬ ಧೈರ್ಯವಾಗಿದ್ದು, ಚೆನ್ನಾಗಿರು, ನೀ ಸ್ಮೈಲ್ ಮಾಡ್ತಾಯಿರು, ಜೀವನದಲ್ಲಿ ಯಾವುದಕ್ಕೂ ಟೆನ್ಷನ್ ಮಾಡಬೇಡ ಅಂತ ನನಗೆ ಬುದ್ಧಿವಾದ ಹೇಳ್ತಾಯಿದ್ರು. ಪಕ್ಕದಲ್ಲಿ ನನ್ನ ಗಂಡ ಕೂತ್ಕೊಂಡಿದ್ದಾರೆ. ಸೊ ನಮ್ಮಿಬ್ಬರಿಗೂ ಧೈರ್ಯ ಹೇಳಿ ನನ್ನ ಮಗಳನ್ನ ಚೆನ್ನಾಗಿ ಬೆಳೆಸು ಅಂತಿದ್ರು.
ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಅಪ್ಪ ಅಮ್ಮ ಮನೆಗೆ ಬಂದಿದ್ದಾರೆ. ಹಾಗೂ ಸಂತೋಷದ ವಿಷಯ ಏನು ಅಂದರೆ, ನನಗೆ ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ವಿಡಿಯೋ ಹಾಕಿದಾಗ ಕೆಲವರು ಕೇಳಿದ್ರಿ, ನೀವು ಪ್ರೆಗ್ನೆಂಟಾ ಅಂತ. ಹೌದು, ಇದು ಸಂತೋಷದ ವಿಷಯ. ನೀವಿಲ್ಲಿ ನೋಡ್ಬೋದು, ನಾನು ಮತ್ತೆ ತಾಯಿ ಆಗ್ತಾಯಿದ್ದೀನಿ ಎರಡನೇ ಮಗುಗೆ. ಸೊ ಸಮಂತ ನನ್ನ ಫಸ್ಟ್ ಮಗಳು, ನೀವು ನೋಡಿರ್ಬೋದು ಅವಳು ವೀಡಿಯೋಸ್ ಎಲ್ಲ. ನಾನು ಮತ್ತೆ ತಾಯಿ ಆಗ್ತಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೇಯರ್ಸು ವಿಶಸ್ಸು ನನಗೆ ಬೇಕು. ಸೊ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದೆ, ನಾನು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಆ ಖುಷಿಗೆ ಅಮ್ಮ ಆ್ಯಕ್ಚುಲಿ ತುಂಬ ಹುಷಾರಿಲ್ಲದೆ ಬರೋಕ್ಕಾಗಿರಲಿಲ್ಲ. ಸೊ ಈ ಸಲ ಅಪ್ಪ ಅಮ್ಮ ನನ್ನ ಸಂತೋಷದ ವಿಷಯ ತಿಳ್ಕೊಂಡ್ಮೇಲೆ ಮನೆಗೆ ಬಂದು ನನಗೆ ಎಲ್ಲ ಥರದ್ದು ಊಟ ತಿಂಡಿ ಎಲ್ಲ ತಂದು ಕೊಟ್ಟಿದ್ದಾರೆ. ನನಗೀಗ 4 ಮಂತ್ಸ್. ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. Thank you friends. ಇನ್ನೂ ಯಾರಾದರೂ ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮೆಲ್ಲರ ಸಪೋರ್ಟಿಂದನೇ ನಾನು ಬೆಳೆಯೋಕ್ಕೆ ಸಾಧ್ಯ. ಸೊ ನನಗೆ ಹೆಲ್ಪ್ ಮಾಡಿ. Thank you so much.
Friends, ನಾನು ಆಗಲೇ ಹೇಳಿದ್ನಲ್ಲ, ಅಮ್ಮ ದೇವ್ರ ದಯದಿಂದ ರಿಕವರ್ ಆದರು. ಅವರಿಗೆ ಮೇಜರ್ ಸರ್ಜರಿ ಮಾಡಿದ್ದು. ಸೊ ಆ್ಯಕ್ಚುಲಿ ಇಂಟೆಸ್ಟೈನಲ್ಲಿ ಫುಲ್ಲು ಅದು ಕ್ಯಾನ್ಸರ್ ಗೆಡ್ಡೆ ಗ್ರೋತ್ ಆಗಿತ್ತು ಅಂತ ಎರಡು ಇಂಟೆಸ್ಟೈನನ್ನ ಸೈಡ್ದು ಪಾರ್ಟ್ ಎಲ್ಲೆಲ್ಲಿ ಎಲ್ಲಿ ಗ್ರೋ ಆಗಿದೆಯಲ್ಲ ಅದೆರಡು ಸೈಡ್ ಕಟ್ ಮಾಡಿ ಮತ್ತೆ ಜಾಯಿನ್ ಮಾಡಿರೋದು. ಸೊ ಹಾಗಾಗಿ ಅವರಿಗೆ ಏನೂ ಟ್ರಾವೆಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಿಜವಾಗ್ಲೂ ದೇವರ ಕೃಪೆ ಅಂತಲೇ ಹೇಳ್ಬೋದು. ಅವರು ರಿಕವರ್ ಆಗಿ ನನಗೋಸ್ಕರ ಮನೆಗೆ ಬಂದರು. ಇದು ತುಂಬಾ ಸ್ಪೆಷಲು. ಬರಬೇಕಾದ್ರೆ ಎಲ್ಲ ಥರದ ತಿಂಡಿ ನನಗಿಷ್ಟ ಆಗೋ chicken, mutton, mutton biryani, fish gravy, jamun ತುಂಬಾ ವೆರೈಟಿ ಮಾಡ್ಕೊಂಡು ಬಂದಿದ್ದರು. ಅಪ್ಪ ಅಮ್ಮ ಇಬ್ಬರು ಮಾಡಿಕೊಂಡು ತಂದಿದ್ದರು. ನಾನು ಹೇಳಬೇಕಂದ್ರೆ ನನ್ನ ಫಸ್ಟ್ pregnancy ಆಗಿದ್ದು ಕೋವಿಡ್ ಟೈಮಲ್ಲಿ, ಎಲ್ಲೂ ಆವಾಗಲೂ ಓಡಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಫಸ್ಟ್ pregnancy ಟೈಮಲ್ಲಿ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಆಪ್ರೇಷನ್ ಆಗಿತ್ತು. ಸೊ ನನಗೆ ಆವಾಗ ಯಾರೂ ಮನೆಗೆ ಬರೋಕ್ಕಾಗಲಿಲ್ಲ. ಬಟ್ ನಾನು ಸೀಮಂತ ಒಂದು ಮಾಡಿದಾಗ ಅಮ್ಮ ಅಪ್ಪ ಎಲ್ಲರೂ ಬಂದಿದ್ದರು. ಬಟ್ ಅಷ್ಟು ಸ್ಟ್ರೆಂತ್ ಅವ್ರಿಗಿರಲಿಲ್ಲ. ಈ pregnancy ನಂಗೆ ತುಂಬ ಖುಷಿ ಇದೆ, ಯಾಕಂದರೆ ಅಪ್ಪ ಅಮ್ಮ ಅವ್ರ ಕೈಯಲ್ಲಿ ಆಗಿದ್ದನ್ನು ಮಾಡಿ ತಂದು ಕೊಟ್ಟಿದ್ದಾರೆ. ಯಾವುದೇ ಹೆಣ್ಮಗುಗೂ ಅದೊಂಥರ ತುಂಬ ಖುಷಿ ಪಡೋ ವಿಷಯನೇ. ಯಾಕಂದರೆ ಆ ಮೂಮೆಂಟಲ್ಲಿ ಅಪ್ಪ ಅಮ್ಮ ನಮ್ಮ ಜೊತೆ ಇದ್ದರೆ ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ದೇವರಿಗೆ ಮತ್ತು ಎಲ್ಲ ನನ್ನ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲರೂ ಅಮ್ಮನ ಆರೋಗ್ಯಕ್ಕೋಸ್ಕರ, ಅವರ ಹೀಲಿಂಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರಿ. ಅವರೆಲ್ಲರಿಗೂ ನಾನು ಸದಾ ಚಿರಋಣಿಯಾಗಿರ್ತೀನಿ. ಇವತ್ತು ಅಮ್ಮ ಹುಷಾರಾಗಿ ಮನೆಗೆ ಬಂದು ನಮ್ಮ ಜೊತೆ ಒಂದು ಹೊತ್ತು ಊಟ ಮಾಡೋಕ್ಕೆ ಅವಕಾಶ ಆಯ್ತಲ್ಲ, ಅದೇ ನನಗೆ ತುಂಬ ಸಂತೋಷ ತಂದಿರೋ ವಿಷಯ. ಹಾಗೂ ಸಮಂತಂಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅವಳು ಯಾವಾಗಲೂ ಅಮ್ಮಮ್ಮ ಅಮ್ಮಮ್ಮ ಅಂತ ಹೇಳ್ತಾನೆ ಇರ್ತಾಳೆ. ಅಮ್ಮಮ್ಮನೂ ಅವ್ರ ಅಜ್ಜನೂ ಬಂದಿದ್ದು ತುಂಬಾ ಖುಷಿ ಪಟ್ಲು. ಹಾಗೂ ಅವಳಿಗಂತೂ ತುಂಬಾ ಗಿಫ್ಟ್ಸು, ಟಾಯ್ಸು ಎಲ್ಲ ಸಿಕ್ಬಿಟ್ಟಿದೆ. ಸೊ ಆ ಖುಷಿಲೇ ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ. ಹಾಗೂ ಅವಳಲ್ಲಿರೋ ಎಲ್ಲ ಟಾಯ್ಸನ್ನು ತೋರಿಸ್ತಾ ಕೂತ್ಕೊಂಡಿದ್ದಾಳೆ. ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂದರೆ ಸಮಂತಂಗೆ ತುಂಬ ಖುಷಿಯಾದಾಗ ಡ್ಯಾನ್ಸ್ ಮಾಡ್ತಾಳೆ. ಅವಳಿಗೆ ಮ್ಯೂಸಿಕ್ ಒಂದಿದ್ದರೆ ಸಾಕು ಡ್ಯಾನ್ಸ್ ಮಾಡೋಕ್ಕೆ. ಮತ್ತು ಅವಳ ಜೊತೆ ಎಲ್ಲರನ್ನೂ ಸೇರಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಇಲ್ಲಿ ನಮ್ಮ ಅಪ್ಪನ ಹೇಳ್ತಾ ಇದ್ದಾಳೆ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತ. ಸೊ ಎಲ್ಲರನ್ನೂ ಸೇರಿಕೊಂಡು ಡ್ಯಾನ್ಸ್ ಮಾಡಿ we actually spent a day with a lot of happiness. Thank you for all your support and prayers. Thank you so much.